ಲೋಕಸಮರವನ್ನ ಗೆಲ್ಲೋದಕ್ಕೆ ಬಿಜೆಪಿಯಿಂದ ಹೊಸ ಹೊಸ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ತಾ ಇರುವಂತಹದ್ದು. ಅದರಲ್ಲೂ ಪ್ರಮುಖವಾಗಿ 400ರ ಟಾರ್ಗೆಟ್ ಅನ್ನ ಇಟ್ಕೊಂಡಿರುವಂತಹ ಬಿಜೆಪಿಗೆ ಅಕಸ್ಮಾತ್ ಕಡಿಮೆ ಆದ್ರೂ ಕೂಡ ಇದು ಬಿಜೆಪಿಯ ಮೇಲೆ ಹೊಡೆತ ಬೀಳುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಸದ್ಯ 400ರ ಪ್ಲಾನ್ ಅನ್ನ ಇಟ್ಕೊಂಡಿದೆ. ಇತ್ತ INDIA ಕೂಡ ಯಾವ ರೀತಿ ನಾವಿಲ್ಲಿ ಪ್ರಮುಖವಾಗಿ ಬಗ್ಗು ಬಡಿಬೇಕು ಅನ್ನುವಂತಹ ಕಾರಣಕ್ಕಾಗೂ ಲೆಕ್ಕಾಚಾರ ಈಗಾಗಲೇ ಆರಂಭ ಆಗಿರುವಂತಹದ್ದು. ಎಲ್ಲೆಲ್ಲಿ ಯಾವ್ಯಾವ ರೀತಿ ಸಮರ ಸಾರಬೇಕು, ಯಾವ್ಯಾವ ರೀತಿ ಕಾಂಗ್ರೆಸ್ ಪಕ್ಷವನ್ನ ಕಟ್ ಹಾಕಬೇಕು, ಗ್ಯಾರಂಟಿ ಯೋಜನೆಗಳನ್ನ ಕೂಡ ಬದಿಗೊತ್ತಿ ಬಿಜೆಪಿ ಈ ಬಾರಿ ಯಾವ ರೀತಿ ಕಾರ್ಯತಂತ್ರವನ್ನ ರೂಪಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹೊಸ ಹೊಸ ಪ್ಲಾನ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ತಾ ಇದೆ. ಲೋಕಸಮರವನ್ನ ಗೆಲ್ಲಬೇಕು ಒಂದು, ಈಗಾಗಲೇ 28ಕ್ಕೆ 28 ಕ್ಷೇತ್ರವನ್ನ ಗೆಲ್ತೀವಿ ರಾಜ್ಯದಲ್ಲಿ ಅಂತ ಹೇಳಿ ರಾಜ್ಯದ ನಾಯಕರು ಹೇಳ್ತಾ ಇದ್ದಾರೆ. ಅದಕ್ಕೆ ಹೊಸ ಪ್ಲಾನ್ ಆದ್ರೂ ಹಾಗಿದ್ರೆ ಏನು? ರಾಜ್ಯ ಬಿಜೆಪಿ ಪಡೆಯಿಂದ ಕಾರ್ಪೆಟ್ ಬಾಂಬಿಂಗ್ ಅನ್ನೋದನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಪ್ರಮುಖ ನಾಯಕರಿಂದ ಪ್ರಚಾರವನ್ನ ನಡೆಸೋದಕ್ಕೆ ಈಗಾಗಲೇ ಸಿದ್ಧತೆಗಳು ಸಹ ನಡೀತಾ ಇದೆ. ಪ್ರಧಾನಿ NarendraModi, ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ, ಯೋಗಿ ಆದಿತ್ಯನಾಥ್ ಅವರು, ರಾಜನಾಥ್ ಸಿಂಗ್, ಫಡ್ನವೀಸ್, ಮಹಾರಾಷ್ಟ್ರದ ಸಿಎಂ ಸುಶೀಲ್ ಕುಮಾರ್ ಶಿಂಧೆ ಅವರಿಂದಲೂ ಕೂಡ ಕರ್ನಾಟಕದಲ್ಲಿ ಭರ್ಜರಿಯಾಗಿ ಪ್ರಚಾರವನ್ನ ಮಾಡಲಾಗುತ್ತೆ. ಈಗಾಗಲೇ ಭಾನುವಾರದಿಂದ ಚುನಾವಣಾ ಪ್ರಚಾರಕ್ಕೆ ಬಿಜೆಪಿ ಮತ್ತಷ್ಟು ವೇಗವನ್ನ ನೀಡೋದಕ್ಕೆ ರಾಜ್ಯಕ್ಕೆ ಲಗ್ಗೆಯನ್ನ ಇಡ್ತಾ ಇದ್ದಾರೆ ಕೇಂದ್ರದ ನಾಯಕರು. ಏಕಕಾಲದಲ್ಲಿ ಕೇಂದ್ರದ ಪ್ರಮುಖರು ಪ್ರಚಾರದ ಕಣಕ್ಕೆ ಧುಮುಕ್ತಾ ಇದ್ದಾರೆ. ಒಮ್ಮೆಲೆಗೆ ಬಂದು ಪ್ರಚಾರ ಸಮಾವೇಶ ನಡೆಸೋದು ಕಾರ್ಪೆಟ್ ಬಾಂಬಿಂಗ್ ಅನ್ನುವಂತಹದನ್ನ ಇಲ್ಲಿ ಬಿಜೆಪಿ ತಿಳಿಸಿದೆ. ತಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಘಟಾನುಘಟಿ ನಾಯಕರು ಪ್ರಚಾರವನ್ನ ಮಾಡ್ತಾರೆ. ಮತದಾರರ ಗಮನ ಪ್ರಚಾರದ ಜೊತೆಗೆ ಸಮಾವೇಶದ ಕಡೆಗೆ ಸೆಳೆಯುವಂತಹದ್ದು. ಒಬ್ಬರಾದ ಮೇಲೆ ಒಬ್ಬರಾದ ಮೇಲೆ ಒಬ್ಬರೊಬ್ಬರನ್ನ ಪ್ರಚಾರವನ್ನ ಮಾಡೋದ್ರಿಂದ ವ್ಯಾಪಕವಾಗಿ ಚರ್ಚೆ ಕೂಡ ಇಲ್ಲಿ ಆರಂಭ ಆಗುತ್ತೆ. ಈಗಾಗಲೇ ಏನು ಬಾಂಬಿಂಗ್ ಅಂತಂದ್ರೆ ಬಾಂಬ್ ಬ್ಲಾಸ್ಟ್ ಮಾಡುವಂತಹದ್ದಲ್ಲ, ಇದು ಪಕ್ಷದ ಬಾಂಬಿಂಗ್ ತಯಾರಿ, ಇದು ಕಾರ್ಪೆಟ್ ಬಾಂಬಿಂಗ್ ವ್ಯವಸ್ಥೆಯನ್ನ ಸದ್ಯ ಈಗ ಬಿಜೆಪಿ ಮಾಡೋದಕ್ಕೆ ಹೊರಟಿದೆ. ಅದರಲ್ಲೂ ಪ್ರಮುಖವಾಗಿ ಈಗ ಪ್ರಚಾರವನ್ನ ಮಾಡಿ ಹೋಗಿ ನೆಕ್ಸ್ಟ್ ಡೇ ಜನ ಅದನ್ನ ಮರ್ತು ಬಿಡ್ತಾರೆ. ಜೊತೆಗೆ ಜನ ಅಕಸ್ಮಾತ್ ಏನಾದ್ರೂ ಇತ್ತ ಕಾಂಗ್ರೆಸ್ ಪಡೆಯು ಕೂಡ ಸಮಾವೇಶ, ಸಮಾರಂಭ, ಸಭೆ, ರೋಡ್ ಶೋ ಅಂತ ಹೇಳಿ ಮಾಡ್ತಾ ಹೋದ್ರೆ ಅಲ್ಲಿ ಅತ್ತ ಕಡೆ ಗಮನವನ್ನ ಸೆಳೀತಾರೆ. ಯಾವ್ದು ಬೆಟರ್, ಯಾವ್ದು ಬೆಸ್ಟ್, ಯಾವ್ದನ್ನ ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವಂತಹ ಕನ್ಫ್ಯೂಷನ್ ಜನರಲ್ಲೂ ಕೂಡ ಆಗುತ್ತೆ. ಈಗ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ದೊಡ್ಡ ಮಟ್ಟದಲ್ಲಿ ರಾಜ್ಯದ ಜನತೆಗೆ ಉಪಯೋಗ ಕೂಡ ಆಗ್ತಾ ಇದೆ. ಆದ ಕಾರಣದಿಂದಾಗಿ ಏಕಕಾಲದಲ್ಲಿ ಕೇಂದ್ರದ ಪ್ರಮುಖರು ಪ್ರಚಾರದ ಕಣಕ್ಕೆ ಧುಮುಕೋದಕ್ಕೆ ಈಗಾಗಲೇ ಕಂಪ್ಲೀಟ್ ಪ್ಲಾನ್ ಆಗಿದೆ. ಯಾರ್ಯಾರು ಯಾವ ಯಾವ ಕ್ಷೇತ್ರದಲ್ಲಿ ಯಾವತ್ ಯಾವತ್ ಪ್ರಚಾರ ಮಾಡಬೇಕು, ಎಷ್ಟು ಗಂಟೆಗೆ ಪ್ರಚಾರ ಮಾಡಬೇಕು, ಯಾವ ಯಾವ ಕ್ಷೇತ್ರದಲ್ಲಿ ಹೆಚ್ಚಿನದಾಗಿ ಫೋಕಸ್ ಅನ್ನ ಮಾಡಬೇಕು. ಅದರಲ್ಲೂ ಕಾಂಗ್ರೆಸ್ನ ಭದ್ರಕೋಟೆಗಳು ಕೆಲವೊಂದಿಷ್ಟು ಸೆಲೆಕ್ಟೆಡ್ ಏರಿಯಾಸ್, ಕ್ಷೇತ್ರಗಳೇನಿದೆ ಅದನ್ನ ಪ್ರಮುಖವಾಗಿ ಟಾರ್ಗೆಟ್ ಮಾಡ್ತಾ ಇರುವಂತಹದ್ದು. ರಾಜ್ಯದಲ್ಲಿ ಈಗ ಒಂದೇ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಹೆಚ್ಚಿನ ಕ್ಷೇತ್ರವನ್ನ ತನ್ನ ತೆಕ್ಕೆಯಲ್ಲಿ ಇಟ್ಕೊಂಡಿರುವಂತಹ ಕ್ಷೇತ್ರಗಳನ್ನ ಹೆಚ್ಚಿನ ಫೋಕಸ್ ಅನ್ನ ಮಾಡ್ತಾ ಇದೆ ಇತ್ತ ಇಲ್ಲಿ ಬಿಜೆಪಿ. ಆದ ಕಾರಣದಿಂದಾಗಿಯೇ ಒಮ್ಮಿಂದೊಮ್ಮೆಲೆ ಬಂದು ಪ್ರಚಾರವನ್ನ ಮಾಡ್ತಾ ಇರುವಂತಹದ್ದು, ಸಮಾವೇಶವನ್ನ ನಡೆಸ್ತಾ ಇರುವಂತಹದ್ದು. ಇದು ಕಾರ್ಪೆಟ್ ಬಾಂಬಿಂಗ್, ಹೊಸ ತಂತ್ರ ಪ್ರತಿತಂತ್ರವನ್ನ ಹೆಣೆಯೋದಕ್ಕೆ ಇತ್ತ ಬಿಜೆಪಿಯು ಸಹ ಮುಂದಾಗಿದೆ. ಇನ್ನು ಭಾನುವಾರದಿಂದ ಚುನಾವಣಾ ಪ್ರಚಾರಕ್ಕೆ ಮತ್ತಷ್ಟು ಈಗ ಬಿಜೆಪಿ ವೇಗವನ್ನ ನೀಡುವಂತಹ ನಿಟ್ಟಿನಲ್ಲಿ ರಾಜ್ಯ ಬಿಜೆಪಿ ನಾಯಕರು ತಯಾರಿಯನ್ನ ಕೂಡ ಮಾಡ್ಕೊಂಡಿರುವಂತಹದ್ದು. ಅದರಲ್ಲೂ ಘಟಾನುಘಟಿ ನಾಯಕರೇ ರಾಜ್ಯಕ್ಕೆ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇದು ಕಳೆದ ವಿಧಾನಸಭೆ ಚುನಾವಣೆ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರಿರಲಿಲ್ಲ. ಆದ್ರೆ ಈಗ ಲೋಕಸಭೆ ಚುನಾವಣೆಯ ಏನು ಕಂಪ್ಲೀಟ್ ಚಿತ್ರಣವೇ ಬೇರೆ ಇದೆ, ವಿಧಾನಸಭೆ ಚುನಾವಣೆಯ ಚಿತ್ರಣವೇ ಬೇರೆ ಇತ್ತು. ಆದ್ರೂ ಕೂಡ ಅಂದುಕೊಂಡಷ್ಟು ಸುಲಭವಾಗಿಲ್ಲ ಬಿಜೆಪಿಗೆ ಈ ಬಾರಿಯ ಲೋಕಸಭಾ ಚುನಾವಣೆ. ಯಾಕೆ ಅಂತ ಅಂದ್ರೆ ಈಗಾಗಲೇ ಕಾಂಗ್ರೆಸ್ ಸಹ ಮಿಷನ್ 20ನ ರಾಜ್ಯದಲ್ಲಿ ರೀಚ್ ಆಗಬೇಕು, ಅದಕ್ಕೆ ಯಾವ ರೀತಿ ಕಾರ್ಯತಂತ್ರ ರೂಪಿಸಬೇಕು. ಒಂದೆಡೆ ಆಪರೇಷನ್ ಹಸ್ತ, ಯಾರೆಲ್ಲ ಬಿಜೆಪಿಯಲ್ಲಿ ಈಗ ಅಸಮಾಧಾನಿತ ನಾಯಕರಿದ್ದಾರೆ, ಈಗ ಹೇಗಿದ್ರು ಟಿಕೆಟ್ ಅನೌನ್ಸ್ ಮಾಡಾಗಿದೆ, ಅವರ ಬೆಂಬಲ ಸಹಕಾರ ಮಾತ್ರ ಅವ್ರಿಗೆ ಬೇಕಾಗಿರುವಂತಹದ್ದು. ಪಕ್ಷದ ನೀತಿ ನಿಯಮ ಸೂಚನೆಗಳನ್ನ ಒಪ್ಕೊಂಡು ಪಕ್ಷಕ್ಕೆ ಬರ್ತಾರೆ ಅಂತ ಹೇಳ್ತಾರೆ. ಆದ್ರೆ ಅದರ ಪರದೆ ಹಿಂದಿನ ರಾಜಕೀಯವೇ ಸಂಪೂರ್ಣವಾಗಿ ಬೇರೆಯದ್ದಾಗಿರುತ್ತೆ. ಆದ ಕಾರಣದಿಂದಾಗಿಯೂ ಕೂಡ ಲೋಕ ಸಮರವನ್ನ ಗೆಲ್ಲಬೇಕು ಅಂತ ಅಂದ್ರೆ ಯಾವ ರೀತಿ ತಂತ್ರ ಪ್ರತಿತಂತ್ರವನ್ನ ಹೆಣಿಬೇಕು, ಯಾರ್ಯಾರಿಗೆ ಎಲ್ಲೆಲ್ಲಿ ಏನೇನ್ ಟಾರ್ಗೆಟ್ ಕೊಟ್ಟಿದ್ದಾರೆ, ಅದು ಆ ಟಾರ್ಗೆಟ್ ಅನ್ನ ರೀಚ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥ ಲೆಕ್ಕಾಚಾರ. ಜೊತೆಗೆ ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಘಟಾನುಘಟಿ ನಾಯಕರು ಪ್ರಚಾರವನ್ನ ಮಾಡೋದಕ್ಕೆ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಮತದಾರರ ಗಮನವನ್ನ ಪ್ರಚಾರ ಜೊತೆಗೆ ಸಮಾವೇಶದ ಕಡೆಗೆ ಇಲ್ಲಿ ಸೆಳಿಬೇಕು. ಒಬ್ಬರಾದ ಮೇಲೆ ಒಬ್ಬರಂತೆ ಪ್ರಚಾರವನ್ನ ಮಾಡೋದ್ರ ಮೂಲಕ ವ್ಯಾಪಕವಾಗಿ ಚರ್ಚೆ ಆರಂಭ ಆಗೇ ಆಗುತ್ತೆ. ಪಾರ್ಟಿ ನಾಯಕರಿಂದ ಪ್ರಚಾರವನ್ನ ನಡೆಸೋದಕ್ಕೂ ಸಹ ಈಗಾಗಲೇ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಏಕಕಾಲದಲ್ಲಿ ಕೇಂದ್ರದ ಪ್ರಮುಖರು ಪ್ರಚಾರದ ಕಣಕ್ಕೆ ಇಳಿತಾ ಇರೋದ್ರಿಂದ ಅದರಲ್ಲೂ ಪ್ರಮುಖವಾಗಿ ಕಾರ್ಪೆಟ್ ಬಾಂಬಿಂಗ್ ಮೊರೆ ಹೋಗಿರುವಂತಹದ್ದು ಬಿಜೆಪಿ.